ಹ್ಮ್. ಜೀವನ ಯಾರಿಗೆ ಯಾವಾಗ ಹೆಂಗ ಪಾಠ ಕಲಿಸ್ತೈತಿ ಅಂತ ಹೆಂಗ್ ಹೇಳೋದು ಅಂತೆ ನಾನು. ನಾನ್ ನನ್ನ ಹೆಂಡತಿ ಮಕ್ಳು ಬಿಟ್ಟು, ಹುಟ್ಟಿದ ಊರು ಬಿಟ್ಟು, ನಮ್ಮಪ್ಪ ನಮ್ಮವನ್ ಮನಿ ಬಿಟ್ಟು ನಾ ಹಿಂಗ್ ಅಡ್ಡಾಡ್ತೀನಿ ಅಬ್ಬೆ ಪರಿಗತಿ ಅಂತ ಅನ್ಕೊಂಡಿದ್ದಿಲ್ಲಲ್ಲ. ಏನಪ್ಪ ನನ್ನ ಹಣೆ ಬಾರ ಅಂತ. ಹ್ಮ್ ಅಯ್ಯೋ ದೇವ್ರೆ, ಯಾ ಸುಡ್ಗಾಡ ಯಾರು ಕಳ್ತನ ಮಾಡಿದ್ರು ಏನು ಅದು ಹೋಗಿ ಹೋಗಿ ನನ್ನ ಮೇಲೆ ಬಂದು ಕೂತತ್ತಲ್ಲಪ್ಪ. ಅಯ್ಯೋ, ನಾನೀಗ ಅಲ್ಲೇ ಇದ್ದಿದ್ರೆ ಜೈಲಿಗೆ ಹಾಕಿಸ್ತಿದ್ರಪ್ಪ, ಜೈಲಿಗೆ ಹಾಕಿಸ್ತಿದ್ರು ನಾನು. ಹ್ಮ್ ಗ್ಯಾರಂಟಿ. ಅಯ್ಯೋ, ನಾಲ್ಕು ಮಂದಿ ಇದ್ರೆ ಹೋಗಿ ಜೈಲ್ನಾಗ ಕುಂದ್ರ ಬದ್ಲಿ ಸುಮ್ಮನೆ ಊರು ಅಡ್ಡಾಡೋದು ವಾಸಿ ಕರೆನ. ಪಾಪ ನನ್ನ ಹೆಂಡತಿ ಎಷ್ಟು ಬೇಜಾರು ಮಾಡ್ಕೊಂಡತ್ತು, ಏನು ಅಳಾಕತ್ತಾಳೋ ಏನೋ, ಅಯ್ಯೋ ದೇವ್ರಿಗೆ ಗೊತ್ತು ಹೋಗತ್ತ. ಏನು ಮಾಡ್ಬೇಕು, ಹೊಟ್ಟೆ ಒಂದು ಜಗ್ಗ ಹಸ್ತೈತಿ. ತಿಂದೇನಂದ್ರೆ ಕೈಯಾಗ ಒಂದು ಎರಡು ನೂರು ರೂಪಾಯಿ ಅಷ್ಟೇ ಐತಿ. ಈಗ ಅದನ್ನ ತಿಂದ್ಬಿಟ್ಟೆ ಅಂದ್ರೆ ಮುಂದಿನ ಖರ್ಚಿಗೆ ಏನು ಮಾಡಲಿ? ಇಲ್ಲಪ್ಪ ಇಲ್ಲ. ಹ್ಞೂ ಹಾಳಾದಿ ಕುಡಿಯೋ ಚಟದಿಂದ ಇಷ್ಟೆಲ್ಲ ನಾನು, ನನ್ನ ಹೆಂಡತಿ, ನನ್ನ ಮಗ ಎಲ್ಲ ಕಷ್ಟ ಅನುಭವಿಸುವಂಗಾತು. ಪಾಪ ನಮ್ಮದಕ್ಕಿಂತ ನನಗೆ ಆ ಶ್ರೀಕಾಂತ್ ಪಾಟೀಲ್ ಅಣ್ಣಾರ್ದ ಭಾಳ ಬೇಜಾರಾತ್ ಬಿಡು. ಅಲ್ಲ ಪಾಪ ಅವ್ರದ್ದು ಏನು ತಪ್ಪಿತ್ತು? ನನಗೆ ಮಾನವೀಯತೆ ದೃಷ್ಟಿಯಿಂದ ಕೆಲಸ ಕೊಟ್ರು. ನೋಡಿದ್ರೆ ನಾನು ಕುಡಿದು ಚಟಕ್ ಬಿದ್ದು ಇವತ್ತು ಅವ್ರಿಗೆ ಒಂದು ಅನ್ಯಾಯ ಆಗ್ಬಿಡ್ತಲ್ಲ. ಛೇ, ನನ್ನ ತಪ್ಪನ್ನ ನಾನು ಕ್ಷಮಿಸೋಕೆ ಸಾಧ್ಯ ಇಲ್ಲ. ಭಾಳ ಬೇಜಾರಾಗತ್ತೈತಿ ನನಗೆ. ನಾನು ಮಾಡಿದ ತಪ್ಪು ನನ್ನ ಮನಸ್ಸನ್ನ ಒಂಥರ ಚುಚ್ಚುತ್ತಾ ಐತಿ ನೋಡು. ಥು, ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ, ಭಾಳ ಅಂದ್ರೆ ಭಾಳ ದೊಡ್ಡ ತಪ್ಪು ಮಾಡ್ಬಿಟ್ನಪ್ಪ. ಇಲ್ಲ, ಜೀವನದಾಗ ಇನ್ ಯಾವತ್ತೂ ಆ ಕುಡ್ತದ ವಿಚಾರಕ್ಕೆ ಹೋಗುದಿಲ್ಲ. ಹ್ಮ್ ಆ ಕುಡಿಯೋ ಚಟದಿಂದ ಹೆಂಡತಿ ಮಕ್ಕಳಿಗೂ ನೆಮ್ಮದಿ ಇಲ್ಲ, ಇತ್ತ ಕೆಲ್ಸಕ್ಕೆ ಕೊಟ್ಟವ್ರಿಗೂ ನೆಮ್ಮದಿ ಇಲ್ಲ. ಅಲ್ಲ, ಲಕ್ಷಗಟ್ಲೆ ಲಾಸ್ ಆಗೈತೆ ಅವ್ರಿಗೆ. ಮತ್ತು ಪಾಪ ಏನು ಕಟ್ಟು ರೊಕ್ಕ ಬೇಕೇ ಬೇಕಂದ್ರು ಏನು, ಹಾಂ ಬೇಕೇ ಬೇಕಂದ್ರೆ ಎಲ್ಲಿಂದ ಕೊಡ್ತಾಳಿಕಿ ನನ್ನ ಹೆಂಡತಿ ಅಂತೀನಿ ನಾನು. ಏನಪ್ಪ ನನಗಂತೂ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗೋಲ್ತು ಒಂಚೂರು. ಹ್ಮ್, ಏನೋ ಎತ್ತು ಒಂದು ಗೊತ್ತಾಗೋಲ್ತು. ಒಂದು ಸ್ವಲ್ಪ ಹೋಗಿ ಎಲ್ಲಾರ ಏನಾರ ತಿಂದರ ಬರೋಣ. ನಮ್ಮೂರಾಗಾದ್ರೂ ಸಿದ್ಧಾರೂಢ ಮಠ ಐತಿ, ಹೋಗಿ ಕೊಟ್ಟು ತುಂಬ ಮೂರು ಹೊತ್ತು ಉಣ್ಬೋದು. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ ಊಟ ಸಿಕ್ಕ ಸಿಗ್ತತಿ. ಇಲ್ಲಿ ಎಲ್ಲಿ ಗುಡಿಯಾಗ ಪ್ರಸಾದ ಐತೋ ಏನೋ ಯಾರಿಗೆ ಗೊತ್ತು. ರೊಕ್ಕ ಕೊಟ್ಟು ತಿನ್ಬೇಕಂತ ಈ ಬೆಂಗಳೂರಾಗ ಏನ್ ಎಲ್ಲಾರ ಐತೋ ಏನೋ ನನಗೆ ಗೊತ್ತಿಲ್ಲ. ಥೋ, ವಾಪಸ್ ಹುಬ್ಳಿಗೆ ಹೋಗ್ಬಿಡ್ಲೆ? ಹಾ, ಹುಬ್ಳಿಗೆ ಹೋದ್ರೆ ಬಿಡ್ತಾರ ನನ್ನ? ಇಲ್ಲ, ಬಿಡಲ್ಲ. ಅದು ಹೆಂಗ್ ಬಿಡ್ತಾರ? ಹ್ಮ್ ಅವಾಗೂ ಇದು ಗ- ಸಿಕ್ಕ ಕಳ್ಳ ಅಂತ ಮತ್ತೆ ಇದು ಮಾಡಿದ್ರೆ ಇಲ್ಲ ಇಲ್ಲ ಇಲ್ಲ, ಬೇಡ. ಅವ್ರು ನಿಜವಾದ ಕಳ್ಳರು ಸಿಗೋವರೆಗೂ ನಾನಂತೂ ಆ ಕಡೆ ಕಾಲು ಇಡಂಗಿಲ್ಲ. ಬೇಡಪ್ಪ ಬೇಡ.
ಅಂದಂಗ ಪರಕರ, ಇನ್ನೊಂದು ವಿಚಾರ ಕಿವಿಗೆ ಬಿತ್ತು. ನಮ್ಮ ಆದಿತ್ಯ ಅಂದ, ಅದೇನೋ ಆಫೀಸು ಕಳ್ತನ ಆಗಿತ್ತಂತಲ್ರಿ. ಅಯ್ಯೋ ದೇವ್ರೇ, ಹತ್ತತ್ತು ಲಕ್ಷ ರೂಪಾಯಿ ಮಟ್ಟ ಮಾಲ್ ಹೋಗಿತ್ತಂತಲ್ರಿ. ಥೂ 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 ಥೂ. ಹ್ಮ್ ಅದೇ ಅನ್ಕೊಂಡೆ ನಾನು. ಹಾ ಹ್ಞೂ ಹ್ಞೂ ಅತ್ತೆ ಆಗೈತಿ. ಅಲ್ಲ ಮತ್ತೆ ಇವ್ರು ಹೇಳಾರಂದ್ಮೇಲೆ ಕರೆನ ಅದು, ಮತ್ತೆ ಇಲ್ಲಿ ಬೇರೆ ಕೇಳಾಕತ್ತೀರನ? ಏ ಕರೆ ಅಂತ ನನಗೂ ಗೊತ್ತು, ನನ್ನ ಮಗ ಯಾಕೆ ಸುಳ್ಳು ಹೇಳ್ತಾನ, ಆದ್ರೆ ಹಿಂಗ ಆಗೈತಲ್ಲ ಅಂತ ಕೇಳಿದೆ. ಯಾರು ಮಾಡಿರ್ಬೋದು ಅಂತೀರಂಗಾರ ನೀವು? ಆ ಇನ್ಯಾರ, ಅವ ಅದಾವಲ್ಲವ ತಂದು ಸಾ ಕೂಡಿಸ್ಕೊಂಡಿದ್ಲಲ್ಲ ಇಲ್ಲಿ. ಎಷ್ಟು ಹೇಳಿದೆ ನಾನು, ಬೇಡ ಬೇಡ, ಕುಡುಕು ಕುಡುಕು ಮೂಳುಗಳವು, ಅವ್ರನ್ನೆಲ್ಲ ಆಫೀಸ್ ಕಡೆ ಬಿಟ್ಕೊಳ್ಳೋದು, ಕೆಲ್ಸಕ್ಕೆ ಸೇರಿಸ್ಕೊಳ್ಳೋದು ಅಷ್ಟು ಉತ್ತಮ ಅಲ್ಲ ಅಂತ ಎಷ್ಟು ಹೇಳಿದೆ. ನಾ ಹೇಳಿದ್ರ ಯವ್ವ ಇವರೆಲ್ಲರ ಕಣ್ಣು ಕೆಂಪಾತು. ಆ ನನಗೆ ಏನು ಶಿಟ್ ಶಿಟ್ ಹಾದ್ರು, ಇರ್ಲಿ ಬಡವ ಬಡವಗ್ರಿಗೆ ಇದು ಮಾಡ್ಬೇಕು, ತೀರಾ ಹಂಗೆ ಮಕ ಮಕ ಇದು ಮಾಡಬಾರ್ದು, ಕುಡಿಬೇಡ ಅಂತ ಹೇಳಿದ್ರೆ ತಿಳ್ಕೊತಾನ ಅಂತ ಹೇಳಿ ನನ್ನ ಬಾಯ ಹಾರೋಡದ್ರಿ ಇವ್ರು, ಗೊತ್ತನ? ಈಗ ನೋಡು ನೀ ಎಂಥದೊಂದು ಗತಿ ಆಗೈತಿ. ಈಗ ಈಗ ಆಫೀಸ್ ಕಳ್ತನ ಈಗ ಹೋತು. ಅವನ ಅವನ ಕಳ್ಳರ ಜೊತೆ ಸೇರ್ಕೊಂಡು ಮಾಡ್ಯಾನ, ಕಳ್ಳರ ಜೊತೆ ಸೇರ್ಕೊಂಡು ಮಾಡಿದ್ದಕ್ಕ ಮಕ ತೋರ್ಸಕ್ಕಾಗ್ಲಾರ್ದ ಕಿತ್ಕೊಂಡು ಓಡಿ ಹೋಗ್ಯಾನ, ಗೊತ್ತನ? ಹಾ ಹಂಗಂತೀರ? ಅವನ ಮಾಡ್ಯಾನಂತೀರ? ಏ ಅವನ ಮಾಡಿದ್ದು, ಮತ್ತಿನ್ಯಾರು ಮಾಡ್ತಾರ? ಅಲ್ಲ ಅವನ ಮಕ್ಕಕ್ಕೆ ಅವಂಗ ನೋಡಿದ್ರಿರ್ಲಿ, ಅಲ್ಲ ಅವಂಗ ಮಾರಿ ತೋರ್ಸಕ್ಕಾಗಿಲ್ಲ. ಇನ್ನು ಪೊಲೀಸರ ಕೈಯ ಸಿಕ್ಕೊಂಡ್ರೆ ಸಾಯಿ ಮಠ ಜೈಲ್ನ ಕೊಳದ ಆದ್ಗಿದ್ದಿತ್ತಪ್ಪ, ಯಾಕೆ ಬೇಕಂತೇಳಿ ಮಾರಿ ತೋರ್ಸಕ್ಕಾಗ್ಲಾರ್ದ ಕಿತ್ಕೊಂಡು ಓಡೋಗ್ಯಾನ. ಇನ್ನು ಏನು ಯಾರು ಮಾಡ್ಯಾರ ಅಂತ ವಿಚಾರ ಮಾಡ್ತೀರಿ? ನಮ್ಮ ತಮ್ಗೆ ಹೇಳಿದ್ರೆ ಅವಂಗೂ ಅರ್ಥನ ಆಗವಲ್ತು, ಇವನ ಮಾಡಿರೋದು. ಅಯ್ಯೋ ದೇವ್ರೆ, ರೊಕ್ಕಕ್ಕೆ ಯಾರಿಗೇನ್ರಿ ಹತ್ತು ಲಕ್ಷ ರೂಪಾಯಿ ಅಂದ್ರೆ ಏನು ಸುಮ್ಮನೆ ಆಕತೆ? ತಿನ್ನಾಕ ಗುಳು ಗತಿ ಇಲ್ಲದ್ವು. ಹತ್ತು ಲಕ್ಷ ರೂಪಾಯಿ ಒಮ್ಮೆ ಕೈಗೆ ಬರ್ತೈತಿ ಅಂದ್ರೆ ಯಾರಿಗೆ ಆಸೆ ಹುಟ್ಟಂಗಿಲ್ಲ ಹೇಳ್ರಿ ನೋಡೋಣ. ಆಸೆ ಹುಟ್ಟೈತಿ, ಅದಕ್ಕೆ ಮಾಡ್ಯಾನ ಬೇಷೆಗೆ. ನಾನು ಎಷ್ಟು ಹೇಳಿದೆ, ಕುಡುಕ್ಬೇಡ, ಅವ್ನ ಮನೆಗೆ ಸೇರಿಸ್ಕೋಬೇಡ್ರಿ, ಹಂಗೆಲ್ಲ ಕೆಲ್ಸಕ್ಕೆ ಇಟ್ಕೋಬೇಡ್ರಿ ಅಂತೇಳಿ ಎಲ್ಲ ನನ್ನ ಬಾಯಿ ಹಾರೋಡಿದ್ರೆ ಈಗ ನೋಡು, ಈಗೇನೋ ಇನ್ಸೂರೆನ್ಸ್ ಕ್ಲಿಯರ್ ಆಕತಿ ಅಂತ ಕರೆ, ಆದ್ರೆ ಅದು ಆಗೋ ಮಟ್ಟ ಹೇಳ್ರಿ. ಆದ್ರೆ ಈ ಒಣ ಟೆನ್ಷನ್ ತೆಲಿಗೆ ಪಜ್ಜಿತಿ ಇದೊಂಥರ. ಹ್ಞೂ ಹೌದು, ಅದು ಕರೆ ಅನ್ರಿ, ಅದೇನ ಕರೆ. ಹ್ಞೂ ಒಣ ತಲೆಬ್ಯಾನಿಪ್ಪ. ಹೌದ್ರಿ, ಪಾಪ ನಮ್ಮ ತಮ್ಮ ಮೊದಲೇ ಆಫೀಸಿಂದು ನೂರ ಎಂಟು ಟೆನ್ಷನ್, ಜೊತೆಗೆ ಸೊಸಿಗೆ ಬೇರೆ ಹೊಟ್ಟೆ ಹೋಗಿತ್ತಂತೇಳಿ ಅದು ಒಂದು ಟೆನ್ಷನ್, ಜೊತೆಗೆ ಈಗ ಆಫೀಸ್ ಇದಾಗೈತಿ ಇದು ಒಂದು ಟೆನ್ಷನ್. ಒಟ್ಟು ನಮ್ಮ ತಮ್ಮಗೊಂದು ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟತ್ ನೋಡ್ರಿ ಈ ಮನ್ಯಾಗ. ತೋ ಪಾಪ ಅಣ್ಣಾರು ಎಲ್ಲ ಭಾಳ ಸಹಿಸ್ಕೋತಾರ್ರಿಪ್ಪ, ಭಾಳ ಸಹಿಸ್ಕೋತಾರ ಕರೆನ. ಅವ್ರಂತ ಸಹಿಸ್ಕೊಂತಾರ ಯಾರ್ಯಾರಾದ್ರ ಆಗ ಮಾತಲ್ಲ ಬಿಡ್ರಿ, ಅದು ಆಗ ಮಾತ ಅಲ್ಲ. ಹಾಂ, ಆದರೂ ಈ ರೀತಿ ಟೆನ್ಷನ್ ಕೊಡಬಾರ್ದ್ರಿ ಪಾಪ. ಹೌದೌದು ಪಾಪ ನಮ್ಮಪ್ಪಗ ಒಂದ ಎರಡ ಟೆನ್ಷನ್, ಮೊದಲು ಯಾವ ಟೆನ್ಷನು ಇದ್ದಿದ್ದಿಲ್ಲ. ಆಮೇಲೆ ಫಸ್ಟ್ ಸ್ಟಾರ್ಟ್ ಆಗಿದ್ದೆ ನನ್ನ ಟೆನ್ಷನ್ ನಮ್ಮಪ್ಪಗ. ನಂದೇನು ತುಸಾರ ಆಡಾತ, ಅಯ್ಯೋ ದೇವ್ರೇ ಗಂಡನೇ ಬೇಡ ಅಂತ ಬಿಟ್ಕೊಟ್ಟು ಬಂದಿದ್ದೆ ನಾನು. ಅಷ್ಟೆಲ್ಲ ಟೆನ್ಷನ್ ಅನ್ಭವಿಸ್ತು ಪಾಪ ನಮ್ಮಪ್ಪ. ಹೇಳ್ಬೇಕಂದ್ರೆ ಆ ಟೆನ್ಷನ್ ಮುಂದೆ ಇದೇನಂತ ದೊಡ್ಡದೇನಲ್ಲ, ರೊಕ್ಕದ್ದು ನಮ್ಮಪ್ಪ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಮಗಳ ಜೀವನನೇ ಒಂಥರ ಆಗ್ಬಿಟ್ಟಿತ್ತಲ್ಲ ಅಂತ ನಮ್ಮಪ್ಪ ಭಾಳ ಬೇಜಾರಾಗಿತ್ತು. ಅಂತ ಒಣ ಟೆನ್ಷನ್ನೇ ತಡ್ಕೊಂಡ ತಪ್ಪ, ಇದೇನು ಅಷ್ಟೇನು ದೊಡ್ಡದಲ್ಲ ಬಿಡ್ರಿ. ಹ್ಞೂ ಪಾರ್ವತಿಗೂ ಮಕ್ಳು ಅಕ್ಕವ್. ಅಯ್ಯೋ ದಿಮಾಕ್ಲಾಡಿ, ನನಗೆ ನನಗೆ ಇಂಡೈರೆಕ್ಟಾಗಿ ಹೇಳಕತ್ತೀಯನ ನೀನು ಟೆನ್ಷನ್ ಕೊಟ್ಟಿ ನಮ್ಮ ಅಪ್ಪಗಂತೇಳಿ ಹೇಳಿದ್ರೆ ಹೇಳ್ಕೊ, ನನಗೆ ಆಗ್ಬೇಕಾಗೈತಿ. ಹ್ಞೂ ಅದೆಲ್ಲ ಮುಗಿದೋಗಿರೋ ಹಳೆ ವಿಚಾರ. ಅಯ್ಯೋ ಏನು ಮಾಡಲಿ, ಏನಾರ ಬೈದನಿ ಅಂದನಿ ಅಂದರೆ ಇವ್ರ ಮನ್ಯಾಗ ಅದನಿ, ಅದಕ್ಕೆ ಬಾಯಿ ಮುಚ್ಕೊಂಡದನಿ. ಇರಲಿ ಇರಲಿ, ಬರ್ತೀಯಲ್ಲ ಬಾ ಹಡ್ಕೊಂಡು ಆಮೇಲೆ. ಅಂತಂಗೆ ಅರವಿಂದ್ ರೀ ಅವನು ಅಲ್ಲೇ ಹೆಂಡತಿ ಮನ್ಯಾಗ ಅದಾನ್ರಿ, ಇನ್ನೂ ಬಂದಿಲ್ಲ. ಇವತ್ತು ಬರ್ತಿದ್ನಪ್ಪ, ಯಾಕ ಇಷ್ಟೊತ್ತಾದ್ರೂ ಬಂದಿಲ್ಲ. ಏನು ಬರ್ತಾನೋ ಏನು ನಾಳೆ ಬರ್ತಾನೋ ಒಮ್ಮೆ ಗೊತ್ತಿಲ್ಲ. ಹೌದಾ, ಪಾಪ ಅವಂಗೂ ಭಾಳ ಬೇಜಾರಾಗೈತೆ ಏನ. ಹ್ಞೂ ಆಗ್ಲಾರ್ದ ಇದ್ದಿತ್ತನು ಆಕ್ಕತ್ರಿ ಬೇಜಾರು, ಯಾಕಾಗಲ್ಲ. ಹ್ಞೂ ಆಕ್ಕತ್ ಬೇಜಾರು, ಹಂಗಂತೇಳಿ ಏನು ಮಾಡ್ಬೇಕು ಹೇಳ್ರಿ.
ಅಂದಂಗೆ ನಿಮ್ಮ ಸೊಸಿನ ಮಾತಾಡ್ಸಕ್ಕೆ ಅಲ್ಲೇ ಊರಿಗೆ ಹೋಗ್ಬೇಕಂದೆ, ಜೊತೆಗೆ ಯಾರು ಇಲ್ದಂಗೆ ಆಗ್ಬಿಟ್ಟೈತ್ರಿ. ಹೋಗಾಕ ಒಬ್ಬಾಕೆ ಆದಂಗೆ ಆಗ್ಬಿಟ್ಟೇನಿ. ಅದಕ್ಕೆ ಯಾಕಾರ ನೀವು ಹೊಂಟ್ರೆ ಹೇಳ್ರಿ, ಮತ್ತೆ ನಾನು ಬರ್ತೀನಿ. ಇಲ್ರಿ, ನಾನೇನೀಗ ಎಲ್ಲೂ ಹೋಗಲ್ಲ, ಯಾರನ್ನ ಮಾತಾಡ್ಸಕ್ಕೂ. ನಾನೀಗ ಎಲ್ಲಿ ಹೋಗಲ್ಲ, ಬೇಕಾದ್ರೆ ನೀವು ಒಬ್ಬರೇ ಹೋಗಿ ಬರ್ರಿ ಮಗನ ಕರ್ಕೊಂಡು. ಇಲ್ಲ ಅಂದರೆ ಮತ್ತೆ ನೋಡ್ರಿ, ಆದರೆ ಹೋಗ್ರಿ, ಇಲ್ಲ ಅಂದ್ರೆ ನಡಿತೈತಿ. ಯಾರು ಮಾತಾಡ್ಸಿದ್ರೆ ಏನೆಲ್ಲ ಸರಿ ಆಕತೆ. ಹ್ಞೂ ಹ್ಞೂ ಅದು ಕರೆ. ಇಲ್ಲಿಗೆ ಬರ್ತಾಳಲ್ಲ, ಅವಾಗೆ ಮಾತಾಡಿಸ್ತೀನಿ ತಗೋರಿ. ಹಾಂ, ಒಬ್ಬಾಕೆ ನನಗೂ ಹೋಗಕ್ಕೆ ಆಗಂಗಿಲ್ಲ ಅಲ್ಲಿ ಮಠ, ಅದಕ್ಕೆ. ಹ್ಞೂ ಸರಿ, ಹಂಗೆ ಮಾಡ್ರಿ, ಅದಕ್ಕೇನಾಗದೈತಿ. ಮನಿ ಮಾತ್ರ ಭಾಳ ಅನುಕೂಲವಾಗೈತ್ರಿ ಮನಿ ಮಾತ್ರ. ನಾಳೆ ನಮ್ಮ ಸಂಸ್ಥೆಯಿಂದ ನಮ್ಮ ಇದು ನಮ್ಮ ಮನೆಯವರ ತಮ್ಮ ತಮ್ಮ ನಿಂತಿ ಬರ್ತೇನಂದಾರ. ಹಾಂ, ಮನಿ ನೋಡಿದ್ರಂದ್ರೆ ಹೂವು ಆರ್ತಾರ ಬಿಡ್ರಿ ಅವ್ರು, ಅಷ್ಟು ಅನುಕೂಲವಾಗೈತಿ ನೋಡ್ರಿ ಮನಿಯರ ಕರೇನ. ಇದು ಅದು ಏನದ ರೂಮ್ ಗೀಮ್ ಎಲ್ಲ ಸಿಸ್ಟಮ್ ಅದಾವ ಭಾಳ ಭಾಳ ಮನ್ಸಿಗತ್ತ. ಎಲ್ಲ ಮನಿ ಚೊಕ್ ಮಾಡಿ ಸ್ವಚ್ಛ ಮಾಡಿ ಎಲ್ಲ ಸಾಮಾನು ಹೊಂದಿಸಿಟ್ಬಿಟ್ಟೇನಿ. ಯಾಕಂದ್ರೆ ಮತ್ತು ನಾಳೆ ಈಕಿ ಬಂದಿದ್ದ ಹುಡುಗಿ ಅದು ಧೂಳಾಗೋದು ಬೇಡಲ್ಲ, ಅದಕ್ಕೆ ಈಗ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೇನಿ. ಹೌದನ್ರಿ, ಚಲೋ ಆತ್ ಬಿಡ್ರಿ, ಒಳ್ಳೆ ಕೆಲಸ ಆತ್. ಹಾಂ ಬಾರವಾ, ಒಟ್ಟು ಹುಡುಗಿ ಕೊಡ್ಬಾ, ಎತ್ಕೋತೇನೆ. ನನ್ನ ಮೊಮ್ಮಗಳು ನೋಡ್ಲಾರ್ದ ನನ್ನ ಜೀವ ಗಮ್ಸಂಗಿಲ್ಲವ ಇವ. ನನ್ನ ಮೊಮ್ಮಗಳ ನೆನಪು ಆತಂದ್ರೆ ನನ್ನ ಕಣ್ಣ ನೀರ ಬರ್ತಾವ. ಯಾವಾಗ ಬರ್ತಾಳೆ ಏನೋ ನನ್ನ ಮೊಮ್ಮಗಳು ಅಂತೇಳಿ ಜೀವಕ್ಕೆ ಸಮಾಧಾನ ಆಗೋದಿಲ್ಲ. ಏನಾರ ಅನ್ಕೋರಿ ನೀವು ಪಾಪ. ಹಾಂ, ನನ್ನ ಮೊಮ್ಮಗಳು ಒಂದು ಯಾವಾಗ ಬರ್ತೈತಿ ಅಂತ ನೋಡ್ರಿ ನಾರ ಕರೇನ. ಏನು ನಾಟಕ ಮಾಡ್ತೀರವ ನೋಡ್ದೇನೆ ಮಳ್ಳಿನ. ಹ್ಞೂ, ಗಂಡ ಆಗ್ಬೇಕು ಗಂಡ ಆಗ್ಬೇಕಂದಕ್ಕೆ ಈಗ ಮೊಮ್ಮಗಳು ಅಂತ. ಹ್ಞೂ, ಎಲ್ಲ ನಾಟಕ, ಏನು ಮಾಡೋದೈತಿ, ಹೌದಿಲ್ಲ? ಹಾಂ ಹ್ಞೂ, ಏನು ಮಾಡೋದೈತಿ, ಎಲ್ಲ ಹಣೆ ಬಾರ. ಏನ್ರಿ ನಮ್ಮ ಅಕ್ಕ ತಂಗಿಯರು ಬರ್ತೇನಂತ ಫೋನ್ ಹಚ್ಚಾರಲ್ಲ, ಏನು ಮಾಡ್ಬೇಕಾತು ಅಂತೇನೆ ನಾನು.
ಅಲ್ಲ, ಈಗ ಎದಕ್ ಬರ್ತಾರಂತವ್ರು? ಮಾಡಕ್ ಕೆಲ್ಸ ಇಲ್ದ ಏ, ಅದು ಏನಾರ ಮಾತಾಡಕ ಬರ್ತಾವತ್ತಾಗ. ನೀ ಹೇಳು, ನಾವು ಊರ್ ಮ್ಯಾಗ ಹೊಂಟೇವಿ, ಆ, ಬರ್ಬೇಡ್ರಿ ಈಗ ಅಂತ ಹೇಳ್ಬಿಡು.
ಯಾವ ಊರಿಗೆ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ ಅಂತ ಕೇಳ್ತಾರ.
ಇಲ್ಲ ಇಲ್ಲ, ಮುರಾನವ್ರ ಒಬ್ರದ್ದು ಲಗ್ನ ಐತಿ, ಅವ್ರ ಊರಿಗೆ ಎರಡು ದಿನ ಮುಂಚೆ ಬಾ ಅಂದಾರ, ಅಲ್ಲಿ ಹೊಂಟಿವ. ಆ, ಮತ್ತ ಈಗ ನಾವ್ ಅತ್ತಾಗ ಹೋಗೋರು, ನೀವ್ ಇತ್ತಾಗ ಬರೋರು, ಹೇಳು ಒಂದ್ ನಾಲ್ಕು ದಿನ ಬಿಟ್ಟು ಬಾ ಅಂತೇಳಿ ಹೇಳು. ಏನ ಅವಾಗ ನೋಡಣ, ಈಗ ಬರೋದಿದ್ರು ಬರ್ತಾರ, ನಾಲ್ಕು ದಿನ ಬಿಟ್ಟು ಬಾ ಅಂದ್ರೆ ಅವ್ರ ಯಾಕೆ ಬರ್ತಾರ? ಬರುದಿಲ್ಲ, ಅಲ್ಲಿಗೆ ಅಲ್ಲಿ ಮುಗಿದು ಹೋಗ್ಬಿಡ್ತೈತಿ. ಹಂಗ ಹೇಳ್ಬಿಡು.
ಹಂಗೆ ಬರಾಕತ್ತವ್ರಿಗೆ ಹೆಂಗೆ ಹೇಳ್ತೀರ್ರಿ? ಹಾಂ, ಥ ಬಂದರು ಈಗ ಅದೇ ನಿನ್ನ ಮಗಳೇ ಮಾಡತ್ತಾಳ, ಎಲ್ಲದಾಳ, ಹಳೆ ಮಾಡತ್ತಾನ, ಹಂಗಾತು ಹಿಂಗಾತು, ಯೋ ಮಗಳು ಹೋಗ್ಯಾಳಂತಲ್ಲ ಹೌದಾ ಅಂತೇಳಿ ನೂರ ಎಂಟು ಮಾತು ಬರೀ ಇವೆ. ಹಿಂಗಾಗೆ ನನಗೆ ಈ ತಲೆ ತಗ್ಸು ಬಾಳೆ ಅಕ್ಕತಿ ಅಂತೇಳಿ ಗೊತ್ತಿದ್ದೆ, ಬೇಡ ಅವನ ಜೋಡಿ ಹೋಗಬೇಡ ಅಂತ ಬಡ್ಕೊಂಡೆ. ಹೋಗಿ ಕುಂತಾಳಲ್ಲೀಗ ಪಾನಿಪುರಿ ಪಾನಿಪುರಿ ಅಂತೇಳಿ. ಅದು ಅಲ್ಲದೆ ನಿನ್ನೆ ಈಕಿ ಫೋನ್ ಹಚ್ಚಿದ್ಲ ನಮ್ಮ ಜಲಜ.
ಹಾ, ಏನಂತಕಿದ?
ಅಯ್ಯ ಮನ್ಯಾಗ ಇದೆಯಲ್ಲ ಜಲ್ಜಕ್ಕ, ಏನಿದೆ ಈಗರ ಇನ್ನಿದಾಗ ಅಂದೆ ಜಲ್ಜಕ್ ಫೋನ್ ಮಾಡಿದ್ಲ ನಿನ್ನೆ ಅಂದೆ, ಅಷ್ಟೊತ್ತಿಗೆ ನೀ ಬಂದು ಬಿಟ್ಟಲ್ಲಿವ. ಬರ್ರಿ ಈಕ ಒಳಗೆ ಬಾ. ಅಯ್ಯೋ ಕುಂದ್ರಕ್ಕ, ಏನ್ರ ತರ್ತೇನೆ ತಡಿ. ಅಯ್ಯೋ ಏನು ಬೇಡವ, ಮಠಕ್ಕೆ ಹೋಗಿ ಊಟ ಮಾಡ್ಕೊಂಡ ಬಂದೇನು ಸೀದಾ, ಏನು ಬೇಡ. ಏನು ನೀ ಅದೆಲ್ಲ ಏನು ತಲೆ ಕೆಡ್ಸ್ಕೊಳಕ ಹೋಗ್ಬೇಡ. ಅದು ಅಲ್ಲ, ನೀನು ಹಳೆ ನೋಡಿ ನೀವು ಅಲ್ಲಿ ಇದೇವ ಬಿ ವಿ ವಿ ಕಾಲೇಜ್ ಐತಲ್ಲ, ಆ ಕಾಲೇಜ್ ಮುಂದೆ ನೋಡಿದೆ, ನೋಡಿ ಮಾತಾಡಿಸ್ಬೇಕಂತ ಹೋದೆ. ಮತ್ತೆ ಅನಿಸ್ತ ಅಲ್ಲ ಪಾಪ ನಾನು ಮಾತಾಡ್ಸಿದ್ರು ಅವಂಗ ನಾ ಯಾರಂತ ಗೊತ್ತಿಲ್ಲ, ನನಗೆ ಅವ ಗೊತ್ತು ನಿನ್ನ ಹಳೆ ಅಂತೇಳಿ ಮದ್ವೆಯಾಗ ನೋಡಿದ್ನಲ್ಲ. ಆದ್ರೆ ಅವಂಗ ಪಾಪ ನಾ ಏನು ಗೊತ್ತು, ಅದಕ್ಕೆ ಮಾತಾಡ್ಸಿ ಪಾಪ ಅವ್ಗೆ ಯಾಕೆ ಸುಳ್ಳ ಕಿರಿಕಿರಿ ಮಾಡ್ಬೇಕು ಬೇಡ ಅಂತ ಬಂದ್ಬಿಟ್ಟೆ ಹಂಗೆ.
ಅಲ್ಲ, ನಿನ್ನ ಹಳ ಪಾನಿಪುರಿ ಮಾರ್ತಾನಂತೇಳಿ ಹೇಳೇ ಇಲ್ಲಲ್ಲ ನನಗೆ ನೀನು. ಹಾಂ, ಒಂದು ಮಾತಾರ ಹೇಳ್ಬಾರ್ದನ? ಈಕ ಅದ್ರಾಗೇನು ಅವಮಾನ? ಹಾಂ, ಅದು ಅದು ಹಾಂ ಅಕ್ಕ, ಅದ್ರಾಗೇನು ಅವಮಾನ ಬಿಡ. ದುಡ್ಕೊಂಡು ತಿನ್ನಕ್ಕೆ ಯಾವ್ದಾದ್ರೆ ಏನು ಹೌದಿಲ್ಲ. ಹಾಂ, ದುಡ್ಕೊಂಡು ತಿನ್ನಕ್ಕೆ ಯಾಕಕ್ಕ ಅವಮಾನ ಆಗ್ಬೇಕು ನಮಗೆ? ನೋಡವ, ಅದ್ರಾಗೆಲ್ಲ ಅವಮಾನ ಗಿವಮಾನ ಎಲ್ಲ ಏನೂ ಇಲ್ಲ. ಅದು ನಾನು ಹೇಳೋದು ಮರ್ತೇನಷ್ಟೇ. ಅಲ್ಲ, ಎಲ್ಲಿ ಅದೆಲ್ಲ ನೆನಪು ಮಾಡ್ಕೊಂಡು ಹೇಳೇವ ನಾನು. ಅದೇ ಅಂತೀನಿ ನಾನು, ಹಾಂ, ದುಡ್ಕೊಂಡು ತಿನ್ನಕ್ಕೆ ಯಾಕವ ಅವಮಾನ? ಈಗ ಯಾಕೆ ಹೇಳಿಲ್ಲ ಯಾಕೆ ಹೇಳಿಲ್ಲ ಅಂತ ನನ್ನ ಮನ್ಸಿಗೆ ಒಂಥರ ಅನ್ಸಾತಿತ್ತು. ಹ್ಞೂ, ಒಟ್ಟಿಗೆ ಆರಾಮದಾರಲ್ಲ ಮಗ, ಅದು ಹಳೆಯ ಮಗಳು? ಹಾಂ ಹಾಂ, ಆರಾಮದಾರವ. ಅಯ್ಯೋ, ನನ್ನ ಹಳೆ ಒಂದೀಟು ಬಿಟ್ಟಿರೋದಲ್ಲ ನನ್ನ ಮಗಳನ್ನ. ಅಯ್ಯೋ, ಏನು ಜೀವ ಅಂತ ಆಕಿ ಮೇಲೆ ಪ್ರಾಣ ಅಷ್ಟು ಪ್ರೀತಿಯಿಂದ ನೋಡ್ಕೊಂತ ಅನ್ಬಿಡಾಕಿನ. ನಾವ ಹುಡುಕಿದ್ರು ಅಂತ ಹಳೆ ಸಿಗ್ತಿದ್ದಿಲ್ಲ. ಹಾಂ, ಅಲ್ಲ, ಭಿಕ್ಷುಕರನ್ನ ಯಾರು ಹುಡುಕ್ತಾರೆ ಹೇಳ? ಭಿಕ್ಷುಕ ಅಂತೇಳಿ ಯಾ ಇದು ಮಾಡಿದ್ರು ಅಡ್ಡಿ ಇಲ್ಲ, ಚಲೋ ಹುಡುಗನ ಸಿಕ್ಕಾನಲ್ಲ. ಹಾಂ ಅಕ್ಕ, ಅದೇನೋ ಒಂದು ಆಣೆ ಬರ ಏನು ಮಾಡಕ್ಕಾಕತ್ತಿವ. ರಾಜನ ಮಗಳೇ ಊರನ್ ಭಿಕ್ಷುಕನ ಮದುವೆ ಐದು ಗ್ರಂಥಗಳು ಅದಾವು, ಹೌದಿಲ್ಲ? ಅದು ಹೋಗ್ಲಿ. ಅಲ್ಲ, ಪಾನಿಪುರಿಯಾಗ ಏನ ಕಡಿಮೆ ಲಾಭ ಐತಂತ ಮಾಡಿಯ? ಯಾ ಇಂಜಿನಿಯರ್ ದುಡಿಯೋದಲ್ಲ ಅಟ್ಟು ರೊಕ್ಕ ಪಗಾರ ಅದ್ರಾಗ ಐತಿ ಗೊತ್ತನ? ಯವ್ವ ಬೇಕಂದ ಅಲ್ಲ, ಮನುಷ್ಯ ಏನಾರ ಆಗ್ಲಿ ಲಾಸ್ಟಿಗೆ ಬಂದು ಹತ್ತದ ಎದ್ರಾಗ ದುಡ್ಡು. ದುಡ್ಡು ಎಷ್ಟು ಮಾಡ್ಯಾನ, ಆಸ್ತಿ ಎಷ್ಟು ಮಾಡ್ಯಾನ ಅನ್ನೋದಕ್ಕೆ, ಹೌದಿಲ್ಲ? ಹ್ಞೂ, ಬೇಕಂದಂಗ ಮಾಡ್ಯಾರಲ್ಲ, ತಲೆ ಕೆಡಿಸ್ಕೋಬೇಕು. ದಿನ ಐದು ಆರು ಸಾವಿರ ರೂಪಾಯಿ ವ್ಯಾಪಾರ ಅಂತೆ. ನನ್ನ ಮಗಳು ಫೋನ್ ಹಚ್ಚಿದ್ಲಲ್ಲ, ಅಯ್ಯೋ ದೊಡ್ಡ ವ್ಯಾಪಾರ ಐತೆವ, ಇಷ್ಟು ವ್ಯಾಪಾರ ಯಾರು ಮಾಡ್ತಾರ ಬೇವ, ಈ ಬೇಕಾದಂಗೆ ಐತಿ, ಚಲೋ ಐತಿ ಬೇ ಅಂತ ಅನ್ನಕತ್ತಿದ್ಲು. ಖುಷಿ ಆತವ ನನಗರ ಕರೇನ. ಈಗ ಇಂಜಿನಿಯರ್ ಡಾಕ್ಟ್ರ್ ಇಂಜಿನಿಯರ್ ಓದಿರ್ತಾರ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಳಕ ಏನು ತಳಗ ಮ್ಯಾಗ ಆಗಿ ಹೊಕ್ಕವು. ಮತ್ತೆ ನಾನು ಹಳೆ ಬೇಕಂದಂಗೆ ಕುಂತಲೇ ಅಷ್ಟು ರೊಕ್ಕ ತಗೊಳಕತ್ತಾನ, ಹೌದಿಲ್ಲ? ಹಾಂ ಹಾಂ ಹಾಂ, ಹೌದು ಕರೆ. ಒಂದೇ ಮರ್ಯಾದಿರೋದಲ್ಲ ಅನ್ನೋದು ಬಿಟ್ರೆ ಬೇಕಂದಂಗೆ ದುಡ್ಡು ಮಾಡ್ಬೋದವ. ಮರ್ಯಾದೆ ಯಾಕಿರಂಗಿಲ್ಲ? ಬಂದ್ ಬಂದಾರ ಅಣ್ಣ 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 ಅನ್ನೋ ಮಟ್ಟ ಬಾಯ್ ಎತ್ತಲ್ಲ, ಅಣ್ಣ ಇಟ್ಕೊಡು ಪಾನಿ ಭಯ ಭಯ ಅಣ್ಣ ಅಂತೆ ಅನ್ನ ಮಟ್ಟ ಬಾಯ್ ಎತ್ತಲ್ಲ, ಇನ್ನೆಂತ ಮರ್ಯಾದೆ ಬೇಕು?
ಹ್ಮ್, ನನ್ನ ಹೆಂಡತಿನೂ ಅಡ್ಡಿ ಇಲ್ಲ, ಭಾರಿ ಮಾತಾಡಕತ್ತಾಳ. ಹ್ಮ್ ಹ್ಮ್, ಚಾ ತರುವಾಗ ಬರೀ ಮಾತಾದ್ವಲ್ಲ.
ಅತ್ತಂತ ತಡಿಯಕ್ಕ. ಆದರೂ ಭಾಳ ನಶಿ ಬಿಡುವ ನಂದು. ಅಲ್ಲ, ಎಟ್ ದುಡಿದ್ರೇನ ಮಗಳಿಗೆ ಕಿರಿಕಿರಿ ಮಾಡ್ಕೊಂತ ಮನ್ಯಾಗ ಅತ್ತಿ ಸೊಸಿ ನಾ ನಾದ್ನಿ ಅಂತ ಅಂತೇಳಿ ಯಾವುದು ಜಂಜಾಟಿಲ್ಲ. ನನ್ನ ಮಗಳದ ಬಾಳೆ, ನನ್ನ ಮಗಳದ ಹಿರಿತನ ಬೇಕಂದಂಗದಾಳ ಗೊತ್ತನ? ಅಯ್ಯೋ, ಆಕಿ ಹೇಳ್ದಂಗ ಆಕತಿ. ಆಕಿದ ಅಡಿಗೆ ಮನೆ ಪಾರ್ಪತ್ಯ ದುಡ್ಕೊಂಬಂದು ಒಟ್ಟು ರೊಕ್ಕ ಕೈಯಾಗ ಕೊಡ್ತಾನ ಗೊತ್ತನ? ಎಷ್ಟು ರೊಕ್ಕ ಐತಲ್ಲ ಅಷ್ಟು ಕೊಡ್ತಾನ. ಬೇಕಂದಂಗ ನಡ್ಯಾಕತ್ತವ ನನ್ನ ಮಗಳ ರಾಜ್ಯ ಈಗ. ಆರಾಮದಳವ ರಾಣಿಗತೆ, ಅದೊಂದು ಚಿಂತಿಲ್ಲ ನನಗೆ. ಹಾಂ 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 ಹಾಂ. ಅಂದಂಗ ನಿನ್ನ ಮಗಳಿಗೆ ಅದೇನ ಅವ್ರ ಅತ್ತಿ ಹೊರ ಒಟ್ಟು ಹೊರ ಒಟ್ಟು ಹಸ್ತಾಳ ಒದರಾಡ್ತಾಳ ಅಂತಿದ್ರಲ್ಲ, ಏನಾತ ಈಗ ಕಡಿಮೆ ಆತ? ಬ ನಿನ್ನ ಮಗಳು ಹೇಳಿಲ್ಲ ನನ್ನ ಫೋನ್ನಾಗ ಏನ್ರ? ಸುಮ್ಮನೆ ಹೇಳಂತ ಇಲ್ಲಂತ ಅವ್ರ ಅತ್ತಿಗ. ಆ ಸು ಸುಮ್ಮನೆ ಹೇಳ ಸುಮ್ಮನೆ ಹೇಳ, ಕಿರಿಕಿರಿ ಕಡಿಮೆ ಆಗೈತಿ. ಮತ್ತೆ ಏನು ಮಾಡೋದು ಬಿಡ, ಮನಿ ಅಂದಿಂದ ಇರೋದಲ್ಲ, ಹೌದಿಲ್ಲ? ಹ್ಞೂ, ಮನಿ ಅಂದಿಂದ ಇರೋದ ಪುಣ್ಯಕ್ಕೆ ಅದೊಂದು ಕಾಟಿಲ್ಲವ ನನ್ನ ಮಗಳಿಗೆ. ರಾಣಿಗತೆ ಅದಳ ಹಳೆ ಅಂತೂ ಹೇಳ್ದಂಗೆ ಕೇಳ್ತಾನ ಮಗಳು ಹೇಳ್ದಂಗೆ. ಏನು ಆಕಿ ಹಾಕಿದ ಗೆರಿ ದಾಟಲ್ಲ. ಮೊನ್ನೆರ ಏನೋ ಬಂಗಾರ ಮಾಡಿಸ್ಬೇಕು ನನ್ನ ಗಂಡ ಅಂತ ಅನ್ನಕತ್ತಾನ್ಬೇ ಅಂತ ಅಂದ್ಲು. ಆಯ್ತವ ಮಾಡಿಸ್ಕೋರಿ ಗಂಡ, ಏನು ಚಂದಿರ್ರಿ ಅಂದೆ ಮತ್ತೆ. ಹೌದನ? ಹಾಂ ತಡಿ, ಮಾತಾಡ್ಕೊಂಡು ಚಾ ಕುಡ್ಕೊಂತಾನ ಮಾತಾಡ್ಬಿಡ, ಇನ್ನೂ ಭಾಳ ಐತೆ ನನ್ನ ಹಳನ್ ಬಗ್ಗೆ ಹೇಳೋದು. ನನ್ನಂತೆಲ್ಲ ಆಟ ಆಡಕ್ಕೆ ಬಂದಾಳ, ಇಲ್ಲಿ ಎದಕ್ಕೆ ಬಂದೀನಿ ನನಗೆ ಗೊತ್ತಿಲ್ಲ, ನಾ ಕಿಡ್ಡಿ ಮಾತಾಡಕ್ಕೆ ಬಂದಿ. ಸುಮ್ಮನಿದ್ರೆ ಇನ್ನೂ ಏನಾದರೂ ಹೇಳ್ತೀನಿ ನೀನು.
ಈಕಿಗೆ ಏನೇನಾರ ಹೇಳಿ ಹಂಗಾರ ಒಟ್ಟು ಹೊಟ್ಯಾಗ ಸಂಕಟ ಬೀಳ್ಸೋಣ ಅಂದ್ರೆ ಇದೇನಿದು? ಹ್ಞೂ, ನನಗೆ ಉಲ್ಟಾ ಏನೇನ ಹೇಳಿ ನನ್ನ ಮಗಳು ಸುದ್ದಿ ತೆಗ್ದಾಳ ಅಲ್ಲಿಕ್ಕೆ.